ನೀವು ಫಸ್ಟ್ ಟೈಮ್ ಬಂದು ಹೋದ್ರಿ, ನಿಮ್ಮ ಜೀವನದಲ್ಲಿ ಒಂದು ಪವಾಡ ನಡೀತು ಅಂತ ಕೇಳ್ಪಟ್ಟೆ ನಾನು.
ಹಾಂ, ಖಂಡಿತ ಅಣ್ಣ. 15 ವರ್ಷ ಇಲ್ಲದ್ದು ಸ್ವಾಮಿ ದರ್ಶನ ಮಾಡಿ ಇಲ್ಲಿ ಪೂಜೆ ಕೊಟ್ಮೇಲೆ
ಮಾಡಿ ನಾವೊಂದು 13 ಜನ ಅಲ್ಲಿ ಹೋಟ್ಲಲ್ಲಿ ಕೆಲಸ ಮಾಡ್ತೀವಿ. ಏನ್ ಹೇಳ್ಬೇಕಂತಾನೆ ಗೊತ್ತಿಲ್ಲ. ಗೌರಿ ಹಬ್ಬನ ಅದ್ದೂರಿಯಾಗಿ ಆಚರಣೆ ಮಾಡಿದಷ್ಟು ಸಂತೋಷ ಆಗ್ತದೆ ನನಗೆ. ಸೊ ವಿಶೇಷವಾಗಿ ಇವತ್ತು ಹೋಟ್ಲಲ್ಲಿ ಸಪ್ಲೈಯರ್ ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿ ಇವತ್ತು janasnehi ನಿರಾಶ್ರಿತರ ಆಶ್ರಮದಲ್ಲಿ ಇರ್ತಕ್ಕಂಥ ಎಲ್ಲ ತಾಯಂದ್ರಿಗೂ ಕೂಡ ಬಾಗಿನದ ಕೊಡೋದಕ್ಕೆ ಬಂದಿದ್ದಾರೆ. ಬನ್ನಿ, ಅವರು ಯಾರು ಅಂತ ನಾನು ಪರಿಚಯ ಮಾಡ್ತೀನಿ. ನೋಡಿ, ಮಂಜುಶ್ರೀ ಹೋಟೆಲ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅಣ್ಣವ್ರು ಬಂದು ಇವತ್ತು ಬಾಗಿನ ರೂಪದಲ್ಲಿ ಗೌರಿ ಹಬ್ಬದ ಪ್ರಯುಕ್ತ ಎಲ್ಲಾ ತಾಯಂದ್ರಿಗೂ ಬಟ್ಟೆ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ.
ಅಣ್ಣ ಇಲ್ಲೆಲ್ಲ ಒಂಥರ ದೇವ್ರ ಮಕ್ಕಳ ಥರ ಇದ್ದಾರೆ. ನಾನು ಯಾಕೆ ಇಲ್ಲಿ ಬಂದು, ಹೌದು ಅಣ್ಣ.
ನೀವು ಎರಡನೇ ಸತಿ ಆಶ್ರಮಕ್ಕೆ ಬಂದ್ರಿ ಅಂತ ಹೇಳಿದ್ರಿ. ನೀವು ಫಸ್ಟ್ ಟೈಮ್ ಬಂದು ಹೋದ್ರಿ, ನಿಮ್ಮ ಜೀವನದಲ್ಲಿ ಒಂದು ಪವಾಡ ನಡೀತು ಅಂತ ಕೇಳ್ಪಟ್ಟೆ ನಾನು.
ಹಾಂ, ಖಂಡಿತ ಅಣ್ಣ.
ಅದೇನು ಅಂತ ತಿಳ್ಕೊಬೋದಾ?
ಹಾಂ, ಖಂಡಿತ. ನಾನು ಮನೆ ಬಿಟ್ಟು 15 ವರ್ಷ ಆಯಿತು, ಯಾರು ನನ್ನ ಮಾತಾಡ್ಸ್ತಾ ಇಲ್ಲ.
ಓಕೆ.
ಇಲ್ಲಿ ಬಂದು ಹೋದ್ಮೇಲೆ ಮಗಳು ಫೋನ್ ಹಾಕಿದ್ರು, ಕರ್ಸ್ಕೊಂಡು ಅಲ್ಲೆಲ್ಲ ಯಾಕೆ ಇರ್ತೀರಾ, ಇಲ್ಲೇ ಇರಿ, ನಾವೆಲ್ಲ ಏನಾಗಿದ್ದೀವಿ, ನಮ್ಮ ಜೊತೆಗೆ ಇರಿ, ಅಷ್ಟು ದೂರ ಹೋಗಿ ದುಡಿಯೋವಂಥದ್ದೇನು ಅಂತ ಇದು ಮಾಡಿದ್ರು.
ಓಕೆ.
15 ವರ್ಷ ಇಲ್ಲದ್ದು ಕಾಂಟ್ಯಾಕ್ಟೇ ಇರಲಿಲ್ಲ. ಅಂಥದ್ದು ಇದ್ದಕ್ಕಿದ್ದಂಗೆ ಫೋನ್ ಹಾಕಿ ಸ್ವಾಮಿ ದರ್ಶನ ಮಾಡಿ ಇಲ್ಲಿ ಪೂಜೆ ಕೊಟ್ಮೇಲೆ
ಮಾಡಿ ಇಲ್ಲಿರೋ ಎಲ್ಲ ದೇವ್ರ ಮಕ್ಳಿಗೂ ತನ್ನ ಸ್ವಂತ ತಂಗಿದಿರ್ಗೂ ಅಕ್ಕಂದಿರ್ಗೂನು ಈ ಸೇವೆ ಸಲ್ಲಿಸೋದು ಎಷ್ಟೋ ಜನರು ಕಷ್ಟ. ನಿಜ ಹೇಳ್ಬೇಕು ಅಂದ್ರೆ ಒಬ್ರಿಬ್ರು ಇದ್ರೇನೆ ಅವ್ರಿಗೆ ಬಾಗ್ನ ಕೊಡೋದು ಕಷ್ಟ.
ನಾನು ಇದೆಲ್ಲ ಮಾಡ್ತಾ ಇರೋದು ನನ್ನ ದಣಿ ಹೆಸರು
ಸೂಪರ್ ಸೂಪರ್. ನೋಡಿ, ಇದು ಕೃತಜ್ಞತೆ ಅಂತ ಹೇಳಿದ್ರೆ ಮಂಜುಶ್ರೀ ಹೋಟೆಲ್ ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ಓನರ್ ಹೆಸರೇನ್ ಸರ್?
ಮೋಹನ್ ಚಿಟ್ಟಿ.
ಮೋಹನ್ ಚಿಟ್ಟಿ ಅಂತ ಹೇಳ್ಬಿಟ್ಟು ಮಂಜುಶ್ರೀ ಹೋಟೆಲ್ ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ಮೋಹನ್ ಚಿಟ್ಟಿ ಅವ್ರಿಗೆ ಒಳ್ಳೇದಾಗ್ಲಿ. ನಾವೊಂದು 13 ಜನ ಅಲ್ಲಿ ಹೋಟ್ಲಲ್ಲಿ ಕೆಲಸ ಮಾಡ್ತೀವಿ. ಅವ್ರಿಗೆ ಅವ್ರ ಸಂಬಳ ಕೊಟ್ಟು, ಊಟ ಕೊಟ್ಟು, ಬಟ್ಟೆ ಕೊಟ್ಟು, ನೋಡ್ರಿ ಎಷ್ಟು ಜನ ಓನರ್ಗಳ ಮೇಲೆ ಇಷ್ಟು ಕೃತಜ್ಞತೆ ಇಡೋದಕ್ಕೆ ಸಾಧ್ಯ. ಈ ಮನುಷ್ಯನ್ ಒಂದ್ ಮಾತು ಕೇಳ್ತಿದ್ರೇನೆ ಸಾಕು, ನಿಜವಾಗ್ಲೂ ಇಂಥ ವ್ಯಕ್ತಿಗಳ ಸ್ನೇಹ ಮಾಡ್ಬೇಕು ಅನ್ಸ್ಬಿಡುತ್ತೆ. ಏನ್ ಹೇಳ್ಬೇಕಂತಾನೆ ಗೊತ್ತಿಲ್ಲ. ಗೌರಿ ಹಬ್ಬನ ಅದ್ದೂರಿಯಾಗಿ ಆಚರಣೆ ಮಾಡೋದಷ್ಟು ಸಂತೋಷ ಆಗ್ತದೆ ನನ್ಗೆ. ಯಾಕಂದ್ರೆ ಅವರು ಎಷ್ಟು ಕಷ್ಟಪಟ್ಟು ದುಡ್ದಿರ್ತಾರೆ ಅನ್ನೋದು ಊಹೆ ಮಾಡ್ಕೊಳ್ಳಿ ಸಾಕು. ಅವ್ರಿಗೆ, ಕುಟುಂಬಸ್ಥರಿಗೆ, ಅವ್ರಿಗೆ ಮತ್ತೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು ಆರೋಗ್ಯ ಕೊಡ್ಲಿ. ನಾನು ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರು, ಶಿವಕುಮಾರ್ ಸ್ವಾಮಿಯವರು, ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ದೇವ್ರು ಒಳ್ಳೇದ್ ಮಾಡ್ಲಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.